ಪುಟ್ಬಾತ್ ಮೇಲೆ ಅಂಗಡಿಗಳನ್ನ ಹಾಕಿದವರ ವಿರುದ್ಧ ಕಠಿಣ ಕ್ರಮಕ್ಕೆ ಮುಂದಾದ soraba purasabe. ವ್ಯಾಪಾರಿಗಳಿಗೆ ಮುಖ್ಯಾಧಿಕಾರಿ ಚಂದನ್ ರಿಂದ ಪುಟ್ಬಾತ್ ತೆರವುಗೊಳಿಸಲು ಸೂಚನೆ. ಹೌದು, soraba ಮುಖ್ಯ ರಸ್ತೆಯಲ್ಲಿ ಹಲವಾರು ವ್ಯಾಪಾರಸ್ಥರು ಪುಟ್ಬಾತ್ ಮೇಲೆ ವ್ಯಾಪಾರ ವಹಿವಾಟುಗಳನ್ನ ನಡೆಸುತ್ತಿದ್ದಾರೆ ಮತ್ತು ಇನ್ನು ಕೆಲವರು ಪುಟ್ಬಾತ್ ಮೇಲೆಯೇ ಕಟ್ಟೆಗಳನ್ನ ಕಟ್ಟಿಕೊಂಡು ಸಾರ್ವಜನಿಕರಿಗೆ ಓಡಾಡಲು ತೊಂದರೆ ಮಾಡುತ್ತಿದ್ದಾರೆ. ಬಹಳ ಮುಖ್ಯವಾಗಿ ರಸ್ತೆಯ ಎರಡೂ ಭಾಗದಲ್ಲಿ ವಾಹನಗಳು ಕೂಡ ನಿಲ್ಲುತ್ತವೆ. ಇದರಿಂದ ಪಾದಚಾರಿಗಳು ರಸ್ತೆ ಮೇಲೆ ಓಡಾಡದ ಪರಿಸ್ಥಿತಿ ನಿತ್ಯವೂ ಎದುರಾಗಿದೆ. ಈ ಎಲ್ಲ ಸಮಸ್ಯೆಗಳಿಂದ ದಿನನಿತ್ಯ ಅಪಘಾತಗಳು ಹೆಚ್ಚುತ್ತಿರುವ ಬಗ್ಗೆ ವರದಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಹಲವಾರು ದೂರುಗಳು ಸಾರ್ವಜನಿಕರಿಂದ ಬಂದಿವೆ. ಸಾರ್ವಜನಿಕರ ದೂರುಗಳ ಆಧಾರದ ಮೇಲೆ ಕ್ರಮಕ್ಕೆ ಮುಂದಾಗಿದೆ soraba purasabe. ಅಂಗಡಿ ಮಾಲೀಕರಿಗೆ ನಾವು ಈಗಾಗಲೇ ನೋಟಿಸ್ಗಳನ್ನ ನೀಡಿದ್ದೇವೆ. ಇದಕ್ಕೆ ಸ್ಥಳೀಯ ಕೆಲ ವ್ಯಾಪಾರಸ್ಥರು ಸ್ಪಂದನೆಯನ್ನ ಮಾಡುತ್ತಿಲ್ಲ. ಇಂಥವರ ವಿರುದ್ಧ ಮುಂದಿನ ದಿನಗಳಲ್ಲಿ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ soraba purasabe ಅಧಿಕಾರಿಗಳು.
ಈ ದಿನ ಏನು soraba purasabe ವ್ಯಾಪ್ತಿಯಲ್ಲಿ ಅಂಗಡಿಗಳಿದೆ, ಎಲ್ಲದೂ ಕೂಡ ಪುಟ್ಬಾತ್ ಮೇಲೆ ಅವರ ಅಂಗಡಿಗಳ ಐಟಮನ್ನು ಇಟ್ಕೊಂಡು ಪಾದಚಾರಿಗಳಿಗೆ ತೊಂದರೆ ಆಗೋ ರೀತಿ ಮಾಡ್ತಿದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಿದೆ. ಹಾಗೂ ಸಾರ್ವಜನಿಕರಿಂದನೂ ಕೂಡ ಸುಮಾರು ಕಂಪ್ಲೇಂಟ್ಸ್ ಬಂದಿರೋದ್ರಿಂದ ನಾವು ಆಲ್ರೆಡಿ ಒಂದೊಂದು ನೋಟಿಸನ್ನು ಇಶ್ಯೂ ಮಾಡಿದ್ದೀವಿ. ಇಶ್ಯೂ ಮಾಡಿ ಎಲ್ಲರಿಗೂ ಕೂಡ ತಿಳುವಳಿಕೆಯನ್ನು ಕೊಟ್ಟಿರ್ತೀವಿ. ಆದಾಗ್ಯೂ ಕೂಡ ಆ ಪುಟ್ಬಾತ್ ಮೇಲೆ ಏನಿದೆ ಅವನ್ನ ತೆರವುಗೊಳಿಸ್ಕೊಂಡಲ್ಲೇ ಇನ್ನೂ ಕೆಲವರು ಹಂಗೆ ಇಟ್ಕೊಂಡಿರ್ತಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಅವರು ತೆರವುಗೊಳಿಸ್ಕೊಂಡಿಲ್ಲ ಅಂದರೆ ನಾವು ಕಠಿಣ ಕ್ರಮವನ್ನು ಕೈಗೊಳ್ಳೋದಕ್ಕೆ ನಾವು ಸಿದ್ಧರಿದ್ದೀವಿ. purasabe ವತಿಯಿಂದ ನಾವು ಯಾರ್ಯಾರು ಪಾದಚಾರಿಗಳಿಗೆ ತೊಂದರೆಯನ್ನ ಮಾಡ್ತಾರೆ ಅವ್ರಿಗೆ ದಂಡನ ವಿಧಿಸೋದಲ್ದಲೆ ಅವರ ಟ್ರೇಡ್ ಲೈಸೆನ್ಸ್ಗಳನ್ನು ಕ್ಯಾನ್ಸಲ್ ಮಾಡಿ ಅವ್ರಿಗೆ ನಾವು ಏನು ಪುರಸಭೆಯಿಂದ ದಂಡವನ್ನು ಹಾಕಿರ್ತೀವಿ, ಕಂಪಲ್ಸರಿ ಅದನ್ನು ವಸೂಲಿಯನ್ನು ಮಾಡ್ತೀವಿ. ಹಾಗೂ ಅವ್ರಿಗೆ ಯಾವುದೇ ರೀತಿಯಾದಂತಹ ವ್ಯಾಪಾರವನ್ನು ಮಾಡೋದಕ್ಕೆ ನಾವು ಕೊಡಲ್ಲ ಅಂತ ಹೇಳ್ತಾ, ನೀವು ಯಾವುದೇ ರೀತಿಯಾದಂತಹ ಪಾದಚಾರಿಗಳಿಗೆ ತೊಂದರೆಯನ್ನು ಮಾಡದೆ ಓಡಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಾಗಿ ಎಲ್ಲ ವ್ಯಾಪಾರಸ್ಥರಲ್ಲಿ ಮತ್ತು ಅಂಗಡಿ ಓನರ್ಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಇದೇ ರೀತಿ ನೀವು ಮುಂದೇನೂ ಕೂಡ ಸಹಕರಿಸ್ತಾ ಮೊದಲು ಪಾದಚಾರಿಗಳಿಗೆ ಏನು ಅಡಚಣೆಯಾಗಿದೆ ಅದನ್ನು ತೆರವುಗೊಳಿಸ್ಕೊಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಒಟ್ಟಾರೆ ಪಾದಚಾರಿ ರಸ್ತೆ ಪಾದಚಾರಿಗಳಿಗೆ ಓಡಾಡುವಂತೆ ಅನುಕೂಲ ಮಾಡಿಕೊಡಲಿ ಎಂಬುದೇ ಎಲ್ಲ ಸಾರ್ವಜನಿಕರ ಆಶಯವಾಗಿದೆ. Vijayagoli, news twelve Kannada, Soraba.